ಮೊದಲಿಗೆ ಬಾಗುವೆ ಗಣಪ ಮುದದಿಂದ ಪಾಲಿಸಯ್ಯ, ಮೊದಲಿಗೆ ಬಾಗುವೆ ಗಣಪ ಮುದದಿಂದ ಪಾಲಿಸಯ್ಯ. ವೇದಶಾಸ್ತ್ರ ಬಲ್ಲವಳಲ್ಲ ವಾದ ಮಾಡಿ ಗೊತ್ತೇ ಇಲ್ಲ, ವೇದಶಾಸ್ತ್ರ ಬಲ್ಲವಳಲ್ಲ ವಾದ ಮಾಡಿ ಗೊತ್ತೇ ಇಲ್ಲ. ನಾದಗೇಡಿ ಹುಡುಗರನೆಲ್ಲ ಹೋದಲ್ಲೆಲ್ಲ ಕೈ ಬಿಡಬೇಡ, ನಾದಗೇಡಿ ಹುಡುಗರನೆಲ್ಲ ಹೋದಲ್ಲೆಲ್ಲ ಕೈ ಬಿಡಬೇಡ. ಮೊದಲಿಗೆ ಬಾಗುವೆ ಗಣಪ ಮುದದಿಂದ ಪಾಲಿಸಯ್ಯ, ಮೊದಲಿಗೆ ಬಾಗುವೆ ಗಣಪ ಮುದದಿಂದ ಪಾಲಿಸಯ್ಯ. ವಿದ್ಯೆ ಕೊಡುವ ಗಣಪ ನೀನು, ಹುಟ್ಟು ಬುದ್ಧಿಗೇಡಿ ನಾನು. ವಿದ್ಯೆ ಕೊಡುವ ಗಣಪ ನೀನು, ಹುಟ್ಟು ಬುದ್ಧಿಗೇಡಿ ನಾನು. ವಿದ್ಯೆ ಬುದ್ಧಿ ಎಲ್ಲ ಕೊಟ್ಟು ಗೆದ್ದು ಬರುವ ಹಾಗೆ ಮಾಡು, ವಿದ್ಯೆ ಬುದ್ಧಿ ಎಲ್ಲ ಕೊಟ್ಟು ಗೆದ್ದು ಬರುವ ಹಾಗೆ ಮಾಡು. ಮೊದಲಿಗೆ ಬಾಗುವೆ ಗಣಪ ಮುದದಿಂದ ಪಾಲಿಸಯ್ಯ, ಮೊದಲಿಗೆ ಬಾಗುವೆ ಗಣಪ ಮುದದಿಂದ ಪಾಲಿಸಯ್ಯ. ತುಂಬಿದಂಥ ಈ ಸಭೆಯೊಳಗೆ ಕಾಡಬೇಡ ತಂದೆ ನೀನು, ತುಂಬಿದಂಥ ಈ ಸಭೆಯೊಳಗೆ ಕಾಡಬೇಡ ತಂದೆ ನೀನು. ನೋಡಿ ನಗುವ ಮಂದಿ ಮುಂದ ಮಾನಗೇಡಿ ಮಾಡಬೇಡ, ನೋಡಿ ನಗುವ ಮಂದಿ ಮುಂದ ಮಾನಗೇಡಿ ಮಾಡಬೇಡ. ಮೊದಲಿಗೆ ಬಾಗುವೆ ಗಣಪ ಮುದದಿಂದ ಪಾಲಿಸಯ್ಯ, ಮೊದಲಿಗೆ ಬಾಗುವೆ ಗಣಪ ಮುದದಿಂದ ಪಾಲಿಸಯ್ಯ, ಮುದದಿಂದ ಪಾಲಿಸಯ್ಯ.